ಅಂದು ಶಾಲೆಯಿಂದ ಚಿತ್ತು ಚಿನ್ನು ಗುಡುವಿ ಪಕ್ಷಿಧಾಮಕ್ಕೆ ಪ್ರವಾಸ ಹೋಗಿದ್ದರು. ಅಲ್ಲಿ ನೆರೆದ ವಿವಿಧ ಪಕ್ಷಿ ಸಂಕುಲಗಳನ್ನು ನೋಡಿ ಅಚ್ಚರಿಗೊಂಡರು. ಚಳಿಗಾಲದಲ್ಲಿ ಎಲ್ಲಿಂದಲೋ ಹಾರಿ ಬಂದು ಗೂಡು ಕಟ್ಟಿ ಮರಿ ಮಾಡಿ ಮರಳಿ ಹೋಗುವ ಈ ಪಕ್ಷಿಗಳ ವಲಸೆ ಕ್ರಮ ಯಾಕಾಗಿ ಎಂಬ ಪ್ರಶ್ನೆ ಇಬ್ಬರಿಗೂ ಬಂದಿತ್ತು. ತಮ್ಮ ಸೈನ್ಸ್ ಟೀಚರ್ಗಳಾದ ಸುಜ್ಞಾನಿ ಮತ್ತು ಪ್ರದೀಪರವರು ಇದಕ್ಕೆ ತಕ್ಕ ಉತ್ತರ ಕೊಡುವರೆಂದು ತಿಳಿದು ಅಲ್ಲಿಗೆ ಬಂದು ವಿಷಯ ಚರ್ಚಿಸಿದರು.
ಪ್ರದೀಪ್ ಸರ್, ಗುಡುವಿ ಪಕ್ಷಿಧಾಮ ತುಂಬ ಚೆನ್ನಾಗಿತ್ತು.
ಅಲ್ಲಿ ಪಕ್ಷಿಗಳ ಕಲರವ ತುಂಬಿಬಿಟ್ಟಿತ್ತು. ಆದ್ರೆ ನಮಗೊಂದು ಪ್ರಶ್ನೆ ಎದುರಾಗಿದೆ.
ಏನದು?
ಆ ಹಕ್ಕಿಗಳು ವಿದೇಶದಿಂದ ಬಂದ್ವು ಅಂತ ಗೈಡ್ ಹೇಳ್ದ. ನಿಜವಾಗ್ಲೂ ಆ ಹಕ್ಕಿಗಳು ಎಲ್ಲಿಂದ ಬಂದ್ವು?
ಅದೊಂದು ಪಕ್ಷಿಗಳ ಜಾತಿಯಲ್ಲಿನ ಅದ್ಭುತ ಪ್ರಕ್ರಿಯೆ ಮಕ್ಕಳೇ.
ಇದನ್ನು birds migration ಅಥವಾ ಪಕ್ಷಿಗಳು ವಲಸೆ ಹೋಗೋದು ಅಂತ ಹೇಳ್ತಾರೆ. ಇವುಗಳು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ವಲಸೆ ಹೋಗ್ತವೆ.
ಏನು, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹಾರುತ್ತಾ ಈ ಪಕ್ಷಿಗಳು?
ಮಕ್ಕಳೇ, ನೀವು ಆಕಾಶದಲ್ಲಿ ಗುಂಪು ಗುಂಪಾಗಿ ಹಾರಿ ಹಾರಿ ಹೋಗೋ ಪಕ್ಷಿಗಳ ಗುಂಪನ್ನು ನೋಡಿದ್ದೀರಿ. ಅವುಗಳು ಎಲ್ಲಿಂದ ಎತ್ತ ಹೋಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆಯಾ?
ಎಲ್ಲಿಗೆ ಹೋಗ್ತಾವೆ ಅವುಗಳು?
ಈ ಪ್ರಶ್ನೆ ಮೊದಲು ಮೊದಲು ಎಲ್ಲರನ್ನೂ ಕಾಡಿದ ವಿಷಯ ಆಗಿತ್ತು. ಪಕ್ಷಿಗಳು ಎಲ್ಲಿಗೆ ಯಾಕಾಗಿ ಹಾರಿ ಹೋಗ್ತಾವೆ ಅನ್ನೋದು ಎಲ್ಲರನ್ನೂ ಕಾಡಿದ ಸಂಗತಿಯಾಗಿತ್ತು. ವಿಜ್ಞಾನಿಗಳಿಗೆ ಇದೊಂದು ತಲೆನೋವಿನ ವಿಷಯ ಆಗಿತ್ತು.
ಚಳಿಗಾಲದಲ್ಲಿ ಹಕ್ಕಿಗಳು ಇದ್ದಕ್ಕಿದ್ದ ಹಾಗೆ ಮಾಯವಾಗುವುದು ಕಂಡುಬರುತ್ತೆ. ಕುತೂಹಲಕಾರಿಯಾದ ಈ ವಿಷಯದ ಬಗ್ಗೆ ಅನೇಕ ಸಂಶೋಧನೆಗಳು ನಡೆದವು. ಅಡ್ವಾನ್ಸ್ ಚಿಪ್ಪಿನ ಮೂಲಕ ಪಕ್ಷಿಗಳ ಚಲನೆಗೆ ಈಗ ಉತ್ತರ ಸಿಕ್ಕಿದೆ. ಪಕ್ಷಿಗಳ ರೆಕ್ಕೆಗಳಿಗೆ ಚಿಕ್ಕ ಚಿಕ್ಕ GPS ಚಿಪ್ಪುಗಳನ್ನು ಅಳವಡಿಸಿ ಅವುಗಳ ಹಾರಾಟ ಚಲನೆಗಳ ಮೇಲೆ ಕಣ್ಣಿಡಲಾಯಿತು. ಇದರಿಂದ ಬಂದ ಫಲಿತಾಂಶ ಸೋಜಿಗವನ್ನೇ ಉಂಟು ಮಾಡುವಂಥದ್ದಾಗಿತ್ತು.
ಏನು ರಿಸಲ್ಟ್ ಬಂದಿತ್ತು GPSನಿಂದ?
ಪಕ್ಷಿಗಳ ರಕ್ತದ ಬಿಸಿ ಮಾನವರ ರಕ್ತದ ಬಿಸಿಗಿಂತಲೂ ಹೆಚ್ಚಾಗಿರುತ್ತೆ. ಹಾಗಾಗಿ ಅವುಗಳು ಹೆಚ್ಚು ಬಿಸಿಯನ್ನಾಗಲಿ ಚಳಿಯನ್ನಾಗಲಿ ಸಹಿಸೋದಕ್ಕೆ ಆಗೋದಿಲ್ಲ. ಚಳಿಗಾಲದ ತೀವ್ರತರವಾದ ಚಳಿಯನ್ನು ಸಹಿಸಲಾರದ ಪಕ್ಷಿಗಳು ತಮ್ಮನ್ನು ಜೀವಂತವಾಗಿರಿಸಿಕೊಳ್ಳೋಕೆ ಹೀಗೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ವಲಸೆ ಹೋಗ್ತವೆ.
ಹೌದು, ಇದೊಂದು ಪಕ್ಷಿಗಳ ಅದ್ಭುತ ಮಹಾಪಯಣವಾಗಿದೆ.
ಪಕ್ಷಿಗಳ ವಲಸೆ ನಿಯಮಿತ ಕಾಲೋಚಿತ ಚಲನೆಯಾಗಿದೆ. ಸಾಮಾನ್ಯವಾಗಿ ಉತ್ತರದಿಂದ ದಕ್ಷಿಣದ ಫ್ಲೈವೇ ಮೂಲಕ ನಿರ್ದಿಷ್ಟ ಸ್ಥಳಗಳಿಗೆ ಸಂತಾನೋತ್ಪತ್ತಿ ಮತ್ತು ಆಹಾರಕ್ಕಾಗಿ ಅನೇಕ ಜಾತಿಯ ಪಕ್ಷಿಗಳು ವಲಸೆ ಹೋಗ್ತವೆ. ಸಾಮಾನ್ಯವಾಗಿ ವಸಂತಕಾಲದಲ್ಲಿ ಉತ್ತರಕ್ಕೆ ಹಾರೋದನ್ನು ಈ ವಲಸೆ ಒಳಗೊಂಡಿರುತ್ತೆ. ಮತ್ತು ಶರತ್ಕಾಲದಲ್ಲಿ ದಕ್ಷಿಣಕ್ಕೆ ಬೆಚ್ಚಗಿನ ಪ್ರದೇಶಗಳಿಗೆ ವಲಸೆ ಹೋಗಿ ಆಮೇಲೆ ಚಳಿಗಾಲದ ಮೈದಾನಗಳಿಗೆ ಮರಳ್ತಾವೆ. 18,000 ಪಕ್ಷಿಗಳ ಜಾತಿಗಳನ್ನು ವಿಜ್ಞಾನಿಗಳು ಈಗಾಗಲೇ ಕಂಡುಹಿಡಿದಿದ್ದಾರೆ. ಅವುಗಳಲ್ಲಿ 10,000 ಪಕ್ಷಿಗಳು ಏಷ್ಯಾ ಖಂಡದಲ್ಲೇ ಇವೆ. ಚಳಿಗಾಲ ಬರ್ತಾ ಇದ್ದ ಹಾಗೆ 40% ಪಕ್ಷಿಗಳು ಅಂದರೆ 400 ಪಕ್ಷಿ ಜಾತಿಗಳು ಉತ್ತರ ದಿಕ್ಕಿನಿಂದ ದಕ್ಷಿಣದತ್ತ ತಮ್ಮ ಪ್ರಯಾಣವನ್ನು ಆರಂಭ ಮಾಡ್ತವೆ. ತಮಗೆ ಸೂಕ್ತವಾದ ಜಾಗಗಳನ್ನು ಗುರುತಿಸಿ ಅಲ್ಲೇ ಬೀಡ್ಬಿಟ್ಟು ಗೂಡನ್ನು ಕಟ್ಟಿ ವಂಶಾಭಿವೃದ್ಧಿ ಕಾರ್ಯವನ್ನು ನಡೆಸಿ ಮರಿಗಳನ್ನು ಮಾಡ್ತವೆ. ಮರಿಗಳನ್ನು ಬೆಳೆಸಿ ಪುನಃ ತಮ್ಮ ಮುಂದಿನ ಜಾಗಕ್ಕೆ ಮರಳ್ತಾವೆ. ಒಟ್ಟಿನಲ್ಲಿ ಈ ವಲಸೆ ಪ್ರಕ್ರಿಯೆ ಅನ್ನೋದು ಪಕ್ಷಿಗಳ ಜೀವನದ ಅನಿವಾರ್ಯ ಮತ್ತು ಅತೀ ಕಷ್ಟಕರವಾದ ಘಟ್ಟವಾಗಿದೆ ಮಕ್ಕಳೇ.
ಚಳಿಗಾಲದಲ್ಲಿ ಚಳಿಯ ತೀವ್ರತೆಯ ಜೊತೆ ಆಹಾರದ ಕೊರತೆಯಾಗೋದು ಕೂಡ ಅವುಗಳು ವಲಸೆ ಹೋಗೋಕ್ಕೆ ಒಂದು ಕಾರಣ ಆಗಿದೆ. ಆದರೆ ಕೆಲವು ಪಕ್ಷಿ ಜಾತಿಗಳಲ್ಲಿ ಅವುಗಳಿಗೆ ಸಾಕಷ್ಟು ಆಹಾರ ಲಭ್ಯ ಆದರೂ ಕೂಡ ವಲಸೆ ಹೋಗೋದು ಕಂಡುಬರುತ್ತೆ. ಇಲ್ಲಿ ವಲಸೆಗೆ ಕಾರಣ ಚಳಿಗಾಲದ ಚಳಿಯೇ ಆಗಿದೆ. ಅವುಗಳ ಸಂತಾನೋತ್ಪತ್ತಿಗೆ ಅದು ಅನುಕೂಲವಾದ ವಾತಾವರಣ ಆಗಿರೋದಿಲ್ಲ. ಹೀಗೆ ಅನೇಕ ಕಾರಣಗಳಿಂದ ಪಕ್ಷಿಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಲಸೆ ಹೋಗ್ತವೆ.
ಅವುಗಳು ಎಷ್ಟು ದೂರ ಪ್ರಯಾಣ ಮಾಡ್ತವೆ?
ಕೆಲವು ಪಕ್ಷಿಗಳು 100 ಮೈಲಿ ವಲಸೆ ಹೋದರೆ ಇನ್ನು ಹಲವು ಪಕ್ಷಿಗಳು 7,000 ಮೈಲುಗಳಷ್ಟು ಪ್ರಯಾಣವನ್ನು ಮಾಡಿ ವಲಸೆ ಹೋಗ್ತವೆ. ಅವುಗಳು ಪ್ರಯಾಣ ಮಾಡುವ ಕಾಲ ಕೂಡ ಬೇರೆ ಬೇರೆ ಜಾತಿಗಳಿಗೆ ಬೇರೆ ಬೇರೆಯದ್ದಾಗಿರುತ್ತೆ. ಅವುಗಳಲ್ಲಿ ಕೆಲವು ಪಕ್ಷಿಗಳು ಹಗಲಲ್ಲಿ ಮಾತ್ರ ಪ್ರಯಾಣವನ್ನು ಮಾಡ್ತವೆ. ಇನ್ನು ಕೆಲವು ರಾತ್ರಿಯಲ್ಲಿ ತಮ್ಮ ಹಾರಾಟವನ್ನು ಜಾರಿಗೊಳಿಸ್ತವೆ. ಮತ್ತೆ ಕೆಲವು ಪಕ್ಷಿಗಳು ಹಗಲು ರಾತ್ರಿ ಅಂದೇ ತಮ್ಮ ಗುರಿ ಮುಟ್ಟೋ ತನಕ ಹಾರ್ತಾನೆ ಇರ್ತವೆ. ಈ ಹಕ್ಕಿಗಳ ವಲಸೆಯ ಪ್ರಕ್ರಿಯೆ ಸಾವಿರಾರು ವರ್ಷಗಳಿಂದ ಹೀಗೇನೆ ನಡೀತಾ ಬಂದಿದೆ. ಕೊಕ್ಕರೆಗಳು, ಆಮೆ ಪಾರಿವಾಳಗಳು, ಸ್ವಾಲು ಹಕ್ಕಿಗಳ ವಲಸೆಯನ್ನು 3,000 ವರ್ಷಗಳ ಹಿಂದೆ ಹೋಮ್ವರ್, ಅರಿಸ್ಟಾಟಲ್ ಸೇರಿದ ಹಾಗೆ ಅನೇಕ ಪ್ರಾಚೀನ ಗ್ರೀಕ್ ಲೇಖಕರು ದಾಖಲಿಸಿದ್ದಾರೆ. ಜೋಹಾನ್ ಲೇಚೆ ಅನ್ನುವವನು 1849ರಲ್ಲಿ ಫಿನ್ಲ್ಯಾಂಡಿನಲ್ಲಿ ವಸಂತ ವಲಸೆಗಾರರ ಆಗಮನದ ದಿನಾಂಕಗಳನ್ನು ದಾಖಲಿಸಿದ್ದಾನೆ.
ಈ ವಲಸಿಗರ ಚಲನೆಗಳನ್ನು ಪತ್ತೆ ಹಚ್ಚೋಕ್ಕೆ ಪಕ್ಷಿ ರಿಂಗಿಂಗ್ ಮತ್ತು ಉಪಗ್ರಹ ಟ್ರ್ಯಾಕಿಂಗ್ ಸೇರಿದ ಹಾಗೆ ಹಲವು ಆಧುನಿಕ ವೈಜ್ಞಾನಿಕ ತಂತ್ರಗಳನ್ನು ಬಳಸಲಾಗ್ತಾ ಇತ್ತು. ಹಕ್ಕಿಗಳ ರೆಕ್ಕೆಗಳಡಿ ಅವುಗಳಿಗೆ ಅಡಚಣೆ ಆಗದೇ ಇರೋ ಹಾಗೆ GPSಗಳನ್ನು ಅಳವಡಿಸಲಾಗುತ್ತೆ. ವಲಸೆಯ ನಂತರ ಪುನಃ ಅವುಗಳನ್ನು ಹಿಡಿದು ಚಿಪ್ಪುಗಳಿಂದ ಡಾಟಾ ಕಲೆಕ್ಟ್ ಮಾಡಲಾಗುತ್ತೆ. ಅವು ತಮ್ಮ ವಲಸೆ ಪ್ರಯಾಣದಲ್ಲಿ ಎಲ್ಲೆಲ್ಲಿ ತಂಗಿದ್ವು ಅನ್ನೋದರ ಮಾಹಿತಿಯನ್ನು ಇದರಿಂದ ಪಡೆಯಲಾಗುತ್ತೆ. ಹೆಚ್ಚಾಗಿ ವಲಸೆ ಹಕ್ಕಿಗಳ ಫಾರ್ವರ್ಡ್ ಮತ್ತು ರಿಟರ್ನ್ ಅಂದರೆ ಹೋಗುವ ಮತ್ತು ಬರುವ ಮಾರ್ಗಗಳು ವಿಭಿನ್ನವಾಗಿರುತ್ತೆ. ಸಾಮಾನ್ಯವಾಗಿ ವಲಸೆ ಸಮಯದಲ್ಲಿ ಪಕ್ಷಿಗಳು ಪ್ರದಕ್ಷಿಣೆ ಆಕಾರದಲ್ಲಿ ಹಾರೋದು ಒಂದು ಸಾಮಾನ್ಯ ಮಾದರಿಯಾಗಿದೆ. ನದಿ, ಗುಡ್ಡ, ಕಾಡು, ಮೇಡುಗಳನ್ನು ದಾಟಿಕೊಂಡು ಒಂದು ಕಡೆಯಿಂದ ಇನ್ನೊಂದು ಸೂಕ್ತ ತಾಣಗಳಿಗೆ ವಲಸೆ ಹೋಗಿ ಅಲ್ಲೇ ಬಿಡಾರ ಬಿಟ್ಟು ವಿಪುಲವಾಗಿ ಸಿಗುವ ಕ್ರಿಮಿಕೀಟ, ಹಣ್ಣು ಹಂಪಲುಗಳನ್ನು ತಿಂದು ಮೊಟ್ಟೆ ಇಟ್ಟು ಮರಿ ಮಾಡಿ ಒಂದು ರೀತಿಯ ಜಾಲಿ ಟ್ರಿಪ್ಪಿನ ಹಾಗೆ ಅಲ್ಲಿ ಸಮಯವನ್ನು ಕಳೆದು ಮತ್ತೆ ವಾಪಸ್ ಬರ್ತವೆ.
ಅವುಗಳು ಅಷ್ಟು ದೂರ ಹೇಗೆ ಹಾರ್ತವೆ ಅಂತ?
ಹಾಂ, ಈ ಪ್ರಯಾಣ ಅವುಗಳಿಗೆ ಹಲವು ರೀತಿಯಲ್ಲಿ ಸವಾಲನ್ನು ನೀಡ್ತವೆ. ಪ್ರಯಾಸಕರವಾದ ಈ ವಲಸೆಯ ಪ್ರಕ್ರಿಯೆಯಲ್ಲಿ 20% ಪಕ್ಷಿಗಳು ಮಾತ್ರ ಬದುಕು ಉಳಿದು ತಮ್ಮ ಗುರಿಯನ್ನು ತಲುಪ್ತವೆ. 80% ಪಕ್ಷಿಗಳು ತಮ್ಮ ಪಯಣ ಕಾಲದ ಮಧ್ಯದಲ್ಲಿ ಅನೇಕ ವೈಪರೀತ್ಯಗಳಿಗೆ ಒಳಗಾಗಿ ಮರಣವನ್ನಪ್ತವೆ. ಒಮ್ಮೆ ವಲಸೆ ಹೋದ ಪಕ್ಷಿಗಳಿಗೆ ಈ ಸುದೀರ್ಘ ಹಾರಾಟದ ಅನುಭವ ಇದ್ದರೂ ಕೂಡ ಬದುಕುಳಿಯೋದು ಕಷ್ಟಕರ ಆಗತ್ತೆ.
ಏನದು ಆ ವೈಪರೀತ್ಯಗಳು?
ಆಹಾರದ ಕೊರತೆ, ಮಿತಿಮೀರುತ್ತಿರುವ ನಗರೀಕರಣ, ಕಾಡುಗಳನ್ನು ಬರಿದು ಮಾಡ್ತಾ ಇರೋದು, ಗ್ಲಾಸ್ ಹೌಸ್ಗಳ ನಿರ್ಮಾಣ, ಮಾನವನಿಂದ ಬೇಟೆಯಾಡುವಿಕೆ, ಬಿರುಗಾಳಿ, ಬಿಸಿಲಿನ ಬೇಗೆ, ವಿಂಡ್ ಮಿಲ್ಗಳು ಮತ್ತು ಪ್ಲಾಸ್ಟಿಕ್ನಿಂದ ನೀರಿನ ಮಲಿನೀಕರಣ, ಕರೆಂಟ್ ವೈರ್ಸ್ಗಳು, ಬೆಳೆಯುತ್ತಿರೋ ನಗರಗಳು, ಪರಭಕ್ಷಕಗಳು, ಮೀನುಗಾರಿಕೆ, ಹೀಗೆ ಹೀಗೆ ಅನೇಕ ಅಡಚಣೆಗಳಿಂದಾಗಿ ಅವು ಮಾರ್ಗ ಮಧ್ಯದಲ್ಲಿ ಸಾವಿಗೀಡಾಗ್ತವೆ. ಮಿತಿಮೀರಿದ ಆಧುನೀಕರಣದಿಂದಾಗಿ ತಲೆ ಎತ್ತಿದ ಎತ್ತೆತ್ತರ ಕಟ್ಟಡಗಳು, ಗ್ಲಾಸ್ ಹೌಸ್ಗಳ ಪ್ರತಿಫಲನದಿಂದ ಮತ್ತು ವಿಂಡ್ ಮಿಲ್ಗಳ ಭ್ರಮಣದಿಂದ ಅವು ವಿಭ್ರಾಂತಗೊಳ್ತವೆ. ಅವುಗಳಿಗೆ ಡಿಕ್ಕಿ ಹೊಡೆದು ಪ್ರಾಣ ಕಳ್ಕೊಳ್ತವೆ.
ಇನ್ನು ರೈತರು ಕೃಷಿಗಳಿಗೆ ರಾಸಾಯನಿಕ ಔಷಧಿಗಳ ಸಿಂಪಡಿಕೆಯನ್ನು ಮಾಡ್ತಾರೆ. ಅಂಥ ಬೆಳೆಗಳನ್ನು ತಿಂದ ಹಕ್ಕಿಗಳು ಅಸ್ವಸ್ಥಗೊಳ್ತವೆ. ಅವುಗಳ ಆಹಾರವಾದ ಮೀನುಗಳನ್ನು ಹಿಡಿಯುವ ಮೀನುಗಾರಿಕೆ ಕೂಡ ಅವುಗಳ ಅವನತಿಗೆ ಕಾರಣವಾಗ್ತಾ ಇದೆ.
ಅವುಗಳು ನೆಚ್ಚಿಕೊಂಡ ಜಲಾಶಯಗಳು, ಕೆರೆಗಳು, ಸರೋವರಗಳು ಬತ್ತಿ ಹೋಗ್ತಾ ಇರೋದು ಇನ್ನೊಂದು ಕಾರಣವಾಗಿದೆ. ಉದಾಹರಣೆಗೆ, ಎತ್ತರವಾದ ರಿಫ್ಲೆಕ್ಟಿವ್ ಗ್ಲಾಸ್ ಬಿಲ್ಡಿಂಗ್ಗಳಿಗೆ ಸಾಂಗ್ ಬರ್ಡುಗಳು ಅಂದರೆ ಹುಲಿ ಹಕ್ಕಿಗಳು ಡಿಕ್ಕಿ ಹೊಡೆದು ಸಾವಿರಾರು ಸಂಖ್ಯೆಯಲ್ಲಿ ಮರಣವನ್ನು ಅಪ್ತಾ ಇವೆ. ಹಾಗೆಯೇ ಗಾರ್ಡನ್ ವಾರ್ಬ್ಲರ್ ಅನ್ನೋ ಪಕ್ಷಿ ವಂಶಾಭಿವೃದ್ಧಿಗಾಗಿ ಆಫ್ರಿಕಾದಿಂದ ಯುರೋಪ್ ಖಂಡಕ್ಕೆ ವಲಸೆ ಬರುತ್ತೆ. ಮರಿಗಳನ್ನು ಬೆಳೆಸಿ ಆಮೇಲೆ ಯುರೋಪ್ನಿಂದ ಆಫ್ರಿಕಾ ಖಂಡಕ್ಕೆ ಮರಳುತ್ತೆ. ವಾಪಸ್ಸು ಬರುವ ಈ ಪ್ರಯಾಣದಲ್ಲಿ 25% ಮರಿಗಳು ಮಾತ್ರ ಬದುಕಿ ಉಳಿತಾವೆ. ಉಳಿದವುಗಳು ಮೇಲಿನ ಬೇರೆ ಬೇರೆ ಕಾರಣಗಳಿಂದಾಗಿ ಸಾವಿಗೀಡಾಗ್ತವೆ. ಹಾಗಾಗಿ ಹಕ್ಕಿಗಳಿಗೆ ವಲಸೆ ಅನ್ನೋದು ಒಂದು ಕಠಿಣತರವಾದ ಆದರೆ ಅನಿವಾರ್ಯವಾದ ಪ್ರಕ್ರಿಯೆಯಾಗಿದೆ.
ಅಷ್ಟು ದೂರ ಹಾರಕ್ಕೆ ಅವುಗಳಿಗೆ ಶಕ್ತಿ ಇರುತ್ತಾ?
ಸಶಕ್ತ ಹಕ್ಕಿಗಳು ದಾರಿಯಲ್ಲಿ ಬರುವ ಅಡಚಣೆಗಳನ್ನು ಎದುರಿಸಿ ದೂರ ಪ್ರಯಾಣವನ್ನು ಮುಗಿಸಿ ಗುರಿ ಮುಟ್ತವೆ. ವಲಸೆ ಆರಂಭ ಮಾಡಿದಾಗ ತಾವು ಗುರಿ ತಲುಪ್ತೀವೋ ಇಲ್ವೋ ಅನ್ನೋ ಅಂದಾಜು ಅವುಗಳಿಗೆ ಇರೋದಿಲ್ಲ. ಹಿರಿಕಿರಿ ಹಕ್ಕಿಗಳು ಹಿಂಡಾಗಿ ವಲಸೆಯನ್ನು ಆರಂಭಿಸಿಬಿಡ್ತವೆ. ಆದರೆ ಚಳಿಗಾಲ ಬರೋ 2 ತಿಂಗಳು ಮೊದಲು ಅವಕ್ಕೆ ತಾವು ಸದ್ಯದಲ್ಲೇ ವಲಸೆ ಹೋಗಬೇಕಾಗಿದೆ ಎನ್ನೋ ಅರಿವು ಉಂಟಾಗತ್ತೆ. ಆಗ ಅವುಗಳು 2ರಿಂದ 3 ಪಟ್ಟು ಜಾಸ್ತಿಯಾಗಿ ತಿನ್ನೋದಕ್ಕೆ ಆರಂಭಿಸ್ತವೆ ಹಾಗೂ ತಮ್ಮ ತೂಕವನ್ನು ಹೆಚ್ಚಿಸ್ಕೊಳ್ತವೆ. ಯಾಕಂದರೆ ವಲಸೆಯ ಸಮಯದಲ್ಲಿ ಅವುಗಳ ತೂಕ ಗಣನೀಯವಾಗಿ ಕಡಿಮೆ ಆಗತ್ತೆ. ದೇಹದಲ್ಲಿ ಶೇಖರಿಸಲ್ಪಟ್ಟ ಕೊಬ್ಬಿನಿಂದ ಅವು ವಲಸೆಯ ಹಾರಾಟಕ್ಕೆ ಬೇಕಾಗುವ ಶಕ್ತಿಯನ್ನು ಪಡಿತವೆ. ಬೇರೆ ಬೇರೆ ಜಾತಿಯ ಹಕ್ಕಿಗಳು ಬೇರೆ ಬೇರೆ ದಾರಿ ಹಾಗೂ ಬೇರೆ ಬೇರೆ ಸಮಯದಲ್ಲಿ ತಮ್ಮ ವಲಸೆ ಪ್ರಯಾಣವನ್ನು ಆರಂಭಿಸ್ತವೆ. ಅವುಗಳು ಕ್ರಮಿಸುವ ದೂರ ಕೂಡ ವಿಭಿನ್ನವಾಗಿರ್ತವೆ. ಉದಾಹರಣೆಗೆ ಭಾರತೀಯ ಗೋವರ್ಟ್ ಅಲಾಸ್ಕಾದಿಂದ ನ್ಯೂಜಿಲ್ಯಾಂಡ್ವರೆಗಿನ 11,680 ಕಿಲೋಮೀಟರ್ ದೂರವನ್ನು ಆಹಾರಕ್ಕಾಗಲಿ ನೀರಿಗಾಗಲಿ ಎಲ್ಲೂ ನಿಲ್ಲಿಸದೆ ಹಾರುತ್ತಾ ಹಾರುತ್ತಾ 8 ದಿನಗಳಲ್ಲಿ ಕ್ರಮಿಸುತ್ತದೆ. ಗೋಲ್ಡನ್ ಪ್ಲೋವರ್ ಎನ್ನುವ ಹಕ್ಕಿ ಸ್ವೀಡನ್ನಿಂದ ಸೌತ್ ಅಮೆರಿಕದ 3,860 ಕಿಲೋಮೀಟರ್ ದೂರವನ್ನು ತಡೆಯಿಲ್ಲದೆ ಹಾರುತ್ತಾ ಕ್ರಮಿಸುತ್ತೆ. 250 ಗ್ರಾಂ ತೂಕ ಇರೋ ಗ್ರೇಟ್ ಸ್ನೈಪ್ ಸ್ವೀಡನ್ನಿಂದ ಆಫ್ರಿಕಾದವರೆಗಿನ 6,800 ಕಿಲೋಮೀಟರ್ ದೂರವನ್ನು ಗಂಟೆಗೆ 97 ಕಿಲೋಮೀಟರ್ನಂತೆ ಹಾರಿ 3 ದಿನಗಳಲ್ಲಿ ಗುರಿ ಮುಟ್ಟುತ್ತೆ. ಪ್ರತಿ ಗಂಟೆಗೆ 1% ತೂಕವನ್ನು ಅದು ಕಳ್ಕೊಳ್ಳುತ್ತೆ. ಬ್ಲ್ಯಾಕ್ ಪ್ಲೋವರ್ ವಾರ್ಬ್ಲರ್ 6,000 ಕಿಲೋಮೀಟರ್ ದೂರವನ್ನು ಅವಿರತವಾಗಿ ಹಾರುತ್ತಾ ತಾನು ಅಂದ್ಕೊಂಡ ಸ್ಥಳವನ್ನು ತಲುಪತ್ತೆ.
ಈ ಪ್ರಕ್ರಿಯೆಯಲ್ಲಿ 23 ಗ್ರಾಂ ಇರೋ ಅದರ ತೂಕ 9 ಗ್ರಾಂಗೆ ಇಳಿಯುತ್ತೆ. ತನ್ನ 1 ಗ್ರಾಂ ಕೊಬ್ಬಿನಿಂದ 500 ಕಿಲೋಮೀಟರ್ ದೂರ ಅದು ಕ್ರಮಿಸಬಲ್ಲದಾಗಿದೆ. ಸಾಂಗ್ಸ್ ಬರ್ಡ್ಗಳು 100ರಿಂದ 7,000 ಮೈಲಿಗಳನ್ನು ಹಲವಾರು ವಾರಗಳ ತನಕ ಹಾರಿ ವಲಸೆ ಹೋಗ್ತವೆ.
3 ಗ್ರಾಂ ತೂಗೋ ಅತೀ ಚಿಕ್ಕ ಪಕ್ಷಿ ಹಮ್ಮಿಂಗ್ ಬರ್ಡ್ಸ್. ಅವು ಗಂಟೆಗೆ 48 ಕಿಲೋಮೀಟರ್ ಸ್ಪೀಡ್ನಲ್ಲಿ 1900 ಕಿಲೋಮೀಟರ್ ದೂರವನ್ನು ಕ್ರಮಿಸ್ತವೆ ಅನ್ನೋದು ಸೋಜಿಗದ ಸಂಗತಿಯಾಗಿದೆ. ಮತ್ತು 100 ಗ್ರಾಂ ತೂಕ ತೂಗೋ ಆರ್ಕಿಟಿಕ್ ಟರ್ನ್ ಅನ್ನೋ ಪಕ್ಷಿ 95,997 ಕಿಲೋಮೀಟರ್ ದೂರವನ್ನು ಎಲ್ಲೂ ನಿಲ್ಲದೆ ಪ್ರಯಾಣಿಸ್ತವೆ. ಅದು ತನ್ನ 1 ಗ್ರಾಂ ಕೊಬ್ಬಿನಿಂದ 400 ಕಿಲೋಮೀಟರ್ ದೂರವನ್ನು ಕ್ರಮಿಸುವ ಸಾಮರ್ಥ್ಯತೆಯನ್ನು ಹೊಂದಿರ್ತವೆ. ಬಾರ್ ಹೆಡ್ಡೆಡ್ ಗೂಸ್ ಅಂದರೆ ಪಟ್ಟೆ ತಲೆ ಬಾತು ಹಿಮಾಲಯ ಪರ್ವತದ 9,000 ಮೀಟರ್ ಎತ್ತರದಲ್ಲಿ ಹಾರಿ ಪರ್ವತ ಶ್ರೇಣಿಗಳನ್ನು ದಾಟ್ತವೆ. ಈ ಎತ್ತರದಲ್ಲಿ ಆಮ್ಲಜನಕದ ಕೊರತೆ ಇದ್ದರೂ ಕೂಡ ತಮಗೆ ಸಿಗೋ 10% ಆಮ್ಲಜನಕವನ್ನು ಬಳಸ್ಕೊಂಡು ತಮ್ಮ ಪ್ರಯಾಣವನ್ನು ಮುಂದುವರಿಸ್ತವೆ. ವಲಸೆ ಹಕ್ಕಿಗಳು ತಮ್ಮ ವಂಶಾಭಿವೃದ್ಧಿಗೆ ಬೇರೆ ಬೇರೆ ತಾಣವನ್ನು ಆಯ್ಕೆ ಮಾಡ್ತವೆ. ಆದರೆ ಅಟ್ಲಾಂಟಿಕ್ ಕರಾವಳಿಯ ಜೌಗು ಪ್ರದೇಶವು ವಲಸೆ ಹಕ್ಕಿಗಳ ನಂದನವನ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಚ್ಚು ಹೆಚ್ಚು ವಲಸೆ ಹಕ್ಕಿಗಳು ಇಲ್ಲಿ ಆಶ್ರಯವನ್ನು ಪಡಿತವೆ. ಇಷ್ಟು ದೂರವನ್ನು ಇಷ್ಟು ದಿನಗಳ ನಿದ್ರೆ ಇಲ್ಲದೆ ಹೇಗೆ ಈ ಹಕ್ಕಿಗಳು ಕಳೀತಾವೆ ಎನ್ನೋ ಪ್ರಶ್ನೆ ಮೂಡೋದು ಸಹಜ. ಅವುಗಳು ತಮ್ಮ ನಿದ್ರೆ ನಷ್ಟ ಸರಿದೂಗಿಸೋಕೆ ತಮ್ಮ ನಿದ್ದೆಯ ಗುಣಮಟ್ಟವನ್ನೇ ಬದಲಾಯಿಸ್ಕೊಳ್ತವೆ. ಹಾರಾಟದ ಸಮಯದಲ್ಲಿ ಕೆಲವು ನಿಮಿಷಗಳ ಕಾಲ ಅರ್ಧ ನಿದ್ರಾವಸ್ಥೆಯಲ್ಲಿ ಇದ್ದು ತಮ್ಮನ್ನು ತಾವೇ ಚೈತನ್ಯಗೊಳಿಸ್ಕೊಳ್ತಾವೆ. ಕೆಲವೊಮ್ಮೆ ಹಾರದೆ ಸರ್ಫಿಂಗ್ ಅಂದರೆ ರೆಕ್ಕೆ ಬಡಿದೆ ತೇಲ್ತಾ ಸಾಗೋದು ಕೂಡ ಮಾಡ್ತವೆ. ಹೆಚ್ಚಾಗಿ ಉತ್ತರದ ಭೂ ಪಕ್ಷಿಗಳು ಉಷ್ಣವಲಯಕ್ಕೆ ದೀರ್ಘ ಹಾರಾಟವನ್ನು ಮಾಡ್ತವೆ. ಗುಲಾಬಿ ಪಾದದ ಹೆಬ್ಬಾತು ಐಸ್ಲ್ಯಾಂಡಿನಿಂದ ಬ್ರಿಟನ್ ಮತ್ತು ನೆರೆಹೊರೆಯ ದೇಶಗಳಿಗೆ ವಲಸೆ ಹೋಗ್ತವೆ. ಬಿಳಿ ಕೊಕ್ಕರೆಗಳ ಹಿಂಡನ್ನು ಹೆಚ್ಚಾಗಿ ಹಳೆಯ ಸದಸ್ಯರುಗಳು ಮುನ್ನಡೆಸ್ತಾರೆ ಮತ್ತು ಎಳೆಯ ಕೊಕ್ಕರೆಗಳು ತಮ್ಮ ಮೊದಲ ಪ್ರಯಾಣದಲ್ಲಿ ಮಾರ್ಗವನ್ನು ಕಲಿತವೆ. ಗ್ರೇಟ್ ಸ್ಮೈಲ್ಗಳು 4,000ರಿಂದ 7,000 ಕಿಲೋಮೀಟರುಗಳ ತಡೆರಹಿತ ಹಾರಾಟವನ್ನು ನಡೆಸ್ತವೆ. ಅದು 60ರಿಂದ 90 ಗಂಟೆಗಳ ಪ್ರಯಾಣವಾಗಿರುತ್ತೆ. ಆ ಸಮಯದಲ್ಲಿ ಅವುಗಳು ಸರಾಸರಿ ಪ್ರಯಾಣದ ಎತ್ತರವನ್ನು ಸಮುದ್ರ ಮಟ್ಟದಿಂದ ರಾತ್ರಿಯಲ್ಲಿ 2,000 ಮೀಟರ್ ಮತ್ತು ಹಗಲಿನ ಸಮಯದಲ್ಲಿ ಸುಮಾರು 4,000 ಮೀಟರುಗಳವರೆಗೆ ಬದಲಾಯಿಸ್ತವೆ.
ವಸಂತ ಕಾಲದಲ್ಲಿ ಹೂ ಗಿಡಗಳು ಚಿಗುರಿ ಹೂ ಗೊಂಚಲುಗಳಿಂದ ತೂಗ್ತಾ ಇರಬೇಕಾದ್ರೆ ಹುಲಿಯಕ್ಕಿಗಳ ಅಂದರೆ ಸಾಂಗ್ಸ್ ಬರ್ಡ್ಸ್ಗಳ ಮಧುರ ಕಲರವದಿಂದ ವಲಸೆ ಬಂದ ತಾಣ ತುಂಬಿಬಿಡುತ್ತೆ. 200 ಜಾತಿಯ ಸಾಂಗ್ ಬರ್ಡ್ಗಳು ಸೆಂಟ್ರಲ್ ಮತ್ತು ಸೌತ್ ಅಮೇರಿಕಾದ ಉಷ್ಣವಲಯದಲ್ಲಿ ತಮ್ಮ ಸಂಗಾತಿಯನ್ನು ಅರಸಿ ಮೊಟ್ಟೆ ಮರಿ ಮಾಡುವುದರಲ್ಲಿ ನಿರತವಾಗಿರ್ತವೆ. ಕೆಲವು ಗಿಳಿಗಳು 100 ಮೈಲಿಗಳು ಮತ್ತು ಕೆನಡಾ ಗೀಸುಗಳು 2000ದಿಂದ 3000 ಮೈಲುಗಳ ತನಕ ಪ್ರಯಾಣವನ್ನು ಮಾಡ್ತವೆ. ಅವು ಆರ್ಕ್ಟಿಕ್ಕಿನಿಂದ ಎಂಟಾರ್ಕ್ಟಿಕ್ಕಿನವರೆಗೆ ಮೈಗ್ರೇಟ್ ಮಾಡ್ತವೆ.
ಆಹಾರವಿಲ್ಲದೆ ನೀರಿಲ್ಲದೆ ಹೇಗೆ ಹಾರ್ತವೆ ಅಂತ.
ಆಗ ಹೇಳಿದ ಹಾಗೆ ಅವು ಈ ದೂರದ ಪ್ರಯಾಣಕ್ಕಾಗಿ ತಮ್ಮ ದೇಹದಲ್ಲಿ ಸಂಗ್ರಹಿಸಿದ ಕೊಬ್ಬನ್ನೇ ತಮ್ಮ ಎನರ್ಜಿಗಾಗಿ ಬಳಸ್ಕೊಳ್ತವೆ. ಜೊತೆಗೆ ವಾತಾವರಣದಲ್ಲಿರೋ ಅತಿ ಸೂಕ್ಷ್ಮ ನೀರಿನ ಕಣ ಅಥವಾ ತೇವಾಂಶವನ್ನು ಹೀರಿ ನೀರಿನ ಕೊರತೆಯನ್ನು ಸ್ವಲ್ಪ ಮಟ್ಟಿಗೆ ನೀಗಿಸ್ಕೊಳ್ಳುತ್ತೆ. ಜೊತೆಗೆ ಹಕ್ಕಿಗಳ ಮಾನಸಿಕ ದೃಢತೆ ಕೂಡ ಅದಕ್ಕೆ ಸಹಕಾರಿಯಾಗತ್ತೆ. ಇದು ಎಲ್ಲೋ ನಿಲ್ಲದೆ ಪ್ರಯಾಣಿಸುವ ಹಕ್ಕಿಗಳು ತಮ್ಮ ವಲಸೆಯ ಪ್ರಯಾಣವನ್ನು ನಿಭಾಯಿಸುವ ರೀತಿಯಾದರೆ, ರಾತ್ರಿ ಹಾಗೂ ಹಗಲಲ್ಲಿ ಪಯಣಿಸುವ ಪಕ್ಷಿ ಜಾತಿ ಸಂಕುಲಗಳು ಅಲ್ಲಲ್ಲಿ ತಂಗಿ ಅಲ್ಲಿ ಸಿಗುವ ಎಳೆಯ ಮೊಳಕೆಗಳನ್ನು, ಕ್ರಿಮಿಕೀಟಗಳನ್ನು, ಹಣ್ಣು ಹಂಪಲುಗಳನ್ನು, ಅಲಗೆಗಳನ್ನು, ಕಾಳು ಕಡ್ಡಿಗಳನ್ನು ತಿಂದು ಹೊಟ್ಟೆ ತುಂಬಿಸಿಕೊಂಡು ಮುಂದಕ್ಕೆ ಪ್ರಯಾಣ ಮಾಡ್ತವೆ. ಹಕ್ಕಿಗಳ ವಲಸೆಯನ್ನು ಬಲ್ಲ ಕೆಲ ರೈತರು ಕತ್ತರಿಸಿದ ಹುಲ್ಲುಗಳ ಬುಡದ ಕೂಳುಗಳನ್ನು ಕೆಲವು ಕಾಲ ಉಳದೆ ಹಕ್ಕಿಗಳಿಗಾಗಿ ಬಿಡ್ತಾರೆ. ಸುಗ್ಗಿಯ ಕಾಲದಲ್ಲಿ ಗದ್ದೆಗಳಲ್ಲಿ ಹಾಗೆ ಬಿಟ್ಟ ಅಳಿದುಳಿದ ದವಸ ಧಾನ್ಯಗಳು ಅವುಗಳಿಗೆ ಔತಣದೂಟವನ್ನೇ ನೀಡ್ತವೆ. ಹಕ್ಕಿಗಳು ತಮ್ಮ ಸಹಜ ಪ್ರವೃತ್ತಿ ಅಥವಾ ಹುಟ್ಟುಗುಣದಿಂದ ಪರಿಸರಗಳಲ್ಲಿರೋ ಅಪಾಯಗಳನ್ನು, ಸಮೃದ್ಧಿಗಳನ್ನು ಗ್ರಹಿಸಿ ಅದಕ್ಕೆ ತಕ್ಕಂತೆ ತಮ್ಮ ಹಾರಾಟವನ್ನು ನಿಲ್ಲಿಸದೆಯೋ ಅಥವಾ ನಿಲ್ಲಿಸಿಯೋ ತಮ್ಮನ್ನು ತಾವೇ ರಕ್ಷಣೆ ಮಾಡಿಕೊಳ್ತವೆ.
ಇನ್ನೊಂದು ವಿಷಯ ನಿಮಗೆ ಗೊತ್ತಾ ಮಕ್ಕಳೇ? ಅವುಗಳು ತಮ್ಮ ಕೂಗಿನಿಂದ ತಮ್ಮ ಇರುವಿಕೆಯನ್ನು ಗುಂಪಿಗೆ ತಿಳಿಯಪಡಿಸ್ತಾವೆ. ಅವು ಅತ್ತಿತ್ತ ತಿರುಗದೆ ಚಲಿಸ್ತಾ ಇರಬೇಕಾದ್ರೆ ತಮ್ಮ ಕೂಗಿನ ಮೂಲಕ ಎರಡು ಪಕ್ಷಿಗಳ ನಡುವಿನ ಅಂತರವನ್ನು ಕಾಯ್ದುಕೊಳ್ತಾವೆ. ಗುಂಪು ದಟ್ಟಣೆಯಾಗಿ ಹಾರೋದಕ್ಕೆ ಅಡಚಣೆಯಾಗದೇ ಇರೋ ಹಾಗೆ ನೋಡ್ಕೊಳ್ತವೆ. ಅವುಗಳ ದೃಷ್ಟಿ ಕೂಡ ಸಾಕಷ್ಟು ನಿಖರವಾಗಿರುತ್ತೆ. ಹಾರಾಟ ಸಮಯದಲ್ಲೂ ಭೂಮಿಯ ಮೇಲೆ ಹರಿದಾಡೋ ಸಣ್ಣ ಜಂತುಗಳು ಕೂಡ ಅವುಗಳ ದೃಷ್ಟಿಯನ್ನು ತಪ್ಪಿಸಿಕೊಳ್ಳಲಾರವು. ಕೆಲವು ಪಕ್ಷಿಗಳು ನಮ್ಮ ಕಣ್ಣಿಗೆ ಕಾಣದ ವಾಯ್ಲೆಟ್ ರೇಗಳನ್ನು ಕೂಡ ಕಾಣಬಲ್ಲದ್ದಾಗಿರುತ್ತೆ.
ಲೋ ಫ್ರೀಕ್ವೆನ್ಸಿ ಸೌಂಡುಗಳನ್ನು ಕೂಡ ಅವು ಕೇಳಿಸಿಕೊಳ್ಳಬಲ್ಲವು. ಸಾವಿರಾರು ಪಕ್ಷಿಗಳು ಒಮ್ಮೆಲೇ ಕೂಗ್ತಾ ಇದ್ದರೂ ಕೂಡ ಯಾವ ಪಕ್ಷಿಯ ಕೂಗು ಯಾವುದು ಯಾರದ್ದು ಅನ್ನೋದನ್ನು ಅವು ಕಂಡುಹಿಡಿತಾವೆ. ಒಂದೇ ಸಲಕ್ಕೆ 10 ಶಬ್ದಗಳನ್ನು ಅವು ಕೇಳಿಸಿಕೊಳ್ಳಬಲ್ಲವು ಹಾಗೂ ಅವುಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬಲ್ಲದ್ದಾಗಿರುತ್ತೆ.
ಅಲ್ಲ, ಸಾವಿರಾರು ಮೈಲಿ ಹಾರ್ ಬರುವಾಗ ಅವುಗಳು ತಾವು ಹೋಗೋ ಪ್ಲೇಸ್ಗಳ ದಾರಿ ಹೇಗ್ ಗೊತ್ತಿರುತ್ತೆ?
ಇದೊಂದು ಪಕ್ಷಿ ಸಂಕುಲದ ಸ್ವಲ್ಪ ಮಟ್ಟಿಗೆ ನಿಗೂಢವಾದ, ಅದ್ಭುತವಾದ ಹಾಗೂ ಅತ್ಯಂತ ಆಶ್ಚರ್ಯಕರವಾದ ಸಂಗತಿ ಹೌದು. ಮಕ್ಕಳೇ, ಹಕ್ಕಿಗಳು ಹಗಲಿನಲ್ಲಿ ಸೂರ್ಯನ ಚಲನೆಯ ಗತಿ ಮತ್ತು ರಾತ್ರಿಯಲ್ಲಿ ನಕ್ಷತ್ರಗಳಿಂದ ಆಕಾಶ ಸೂಚನೆಗಳನ್ನು ಗ್ರಹಿಸ್ತವೆ. ಭೂಮಿಯ ಕಾಂತಕ್ಷೇತ್ರವನ್ನು ಕಾಣಬಲ್ಲ ಗ್ರಹಣ ಶಕ್ತಿ ಇವಕ್ಕಿದೆ. ಇದರಿಂದ ಯಾವ ದಿಕ್ಕು ಎತ್ತ ಕಡೆ ಎಂಬುದು ಇವುಗಳಿಗೆ ನಿಖರವಾಗಿ ತಿಳಿಯುತ್ತೆ. ಜೊತೆಗೆ ಅವುಗಳು ಮಾನಸಿಕ ನಕ್ಷೆಗಳನ್ನು ಬಳಸಿಕೊಂಡು ನ್ಯಾವಿಗೇಟ್ ಮಾಡ್ತವೆ. ಅವುಗಳ ಕೊಕ್ಕಿನ ತುದಿಯಲ್ಲಿ ಮ್ಯಾಗ್ನೆಟೈಡ್ ಎನ್ನುವ ರಾಸಾಯನಿಕ ಇನ್ಬಿಲ್ಟ್ GPSನಂತೆ ಇದ್ದು ಅವುಗಳಿಗೆ ವಲಸೆಯ ದಾರಿಗೆ ಮಾರ್ಗಸೂಚಿಯಾಗಿರುತ್ತೆ. ಅವುಗಳ ಕಣ್ಣು ಕೂಡ ದಿಕ್ಕನ್ನು ದಿಗ್ದರ್ಶನ ಮಾಡುವ ಕಾಂಪಾಸಿನಂತೆ ಕೆಲಸ ಮಾಡ್ತವೆ. ಹವಾಮಾನದ ವೈಪರೀತ್ಯದಿಂದಾಗಿ ಸೂರ್ಯ ಮರೆಯಾದಾಗ ಮೋಡಗಳ ಮೂಲಕ ಹಾದು ಹೋಗುವ ಪೊಲರೈಸ್ಡ್ ಲೈಟ್ಗಳನ್ನು ಕೂಡ ಅವು ದಿಕ್ಕನ್ನು ಕಂಡುಹಿಡಿಯಲ್ಲಿ ಬಳಸಿಕೊಳ್ತವೆ. ಹಕ್ಕಿಗಳ ಕಣ್ಣುಗಳು ಬ್ಲೂ ಲೈಟಿಗೆ ಪ್ರೋಟೀನ್ ಸೆನ್ಸಿಟಿವ್ ಆಗಿದ್ದು ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ ನೋಡಲು ಸಹಾಯ ಮಾಡ್ತವೆ. ಜೊತೆಗೆ ಹಿರಿಯ ಪಕ್ಷಿಗಳು ತಮ್ಮ ಹಿಂದಿನ ಪಯಣದ ಅನುಭವದಿಂದ ಕಿರಿಯ ಪಕ್ಷಿಗಳ ಮಾರ್ಗದರ್ಶಿಗಳಾಗ್ತವೆ. ಬರುವಾಗ ಕಿರಿಯ ಪಕ್ಷಿಗಳು ತಮ್ಮ ಅನುಭವವನ್ನು ಹೆಚ್ಚಿಸಿಕೊಂಡು ತಮ್ಮ ಪಯಣಕ್ಕೆ ತಾವೇ ಮಾರ್ಗದರ್ಶಿಗಳಾಗ್ತವೆ. ದಾರಿಯಲ್ಲಿ ಸಿಗುವ ಹೈವೇ, ಮೋಟಾರ್ವೇಸ್, ಗುಡ್ಡ, ಕಾಡು, ನದಿ, ಊರುಗಳನ್ನು, ಕೋಟೆಗಳನ್ನು, ಚರ್ಚ್ಗಳನ್ನು, ದೇಗುಲಗಳನ್ನು, ಗೋಪುರಗಳನ್ನು ಪ್ರಯಾಣದ ಲ್ಯಾಂಡ್ಮಾರ್ಕ್ಗಳಾಗಿ ತಮ್ಮ ಮನದಲ್ಲಿ ನೆನಪಿಟ್ಕೊಳ್ತವೆ. ಕೆಲವೊಮ್ಮೆ ಕೆಲವೊಂದು ಪ್ರದೇಶಗಳಲ್ಲಿ ಹರಡಿದ ಸುಗಂಧ ಅಥವಾ ದುರ್ಗಂಧಗಳು ಕೂಡ ಅವುಗಳ ವಲಸೆಯ ಪ್ರಯಾಣದ ಹೆಗ್ಗುರುತಾಗಿ ಬಿಡ್ತವೆ. ತಾವು ಇಳಿದು ರಕ್ಷಣೆ ಪಡೆದ ಕೊಳ, ಹಳ್ಳ, ಕೆರೆಗಳು ಇವುಗಳು ಕೂಡ ಅವುಗಳ ಸ್ಮೃತಿಪಟಲದಲ್ಲಿ ಅಚ್ಚಾಗಿ ಬಿಡುತ್ತೆ. ಅಲ್ಲಿ ಎದುರಾಗೋ ಪರಭಕ್ಷಕಗಳು, ಅಪಾಯಕಾರಿ ಪ್ರಾಣಿ ಪಕ್ಷಿಗಳನ್ನು ಕೂಡ ಅವು ನೆನಪಿಟ್ಟುಕೊಂಡು ಮುಂದಿನ ಬಾರಿ ಅಂತಹ ಸ್ಥಳಗಳಲ್ಲಿ ಜಾಗರೂಕರಾಗಿರ್ತವೆ. ತಮ್ಮೊಂದಿಗೆ ಸ್ನೇಹದಿಂದ ಇದ್ದ ಪ್ರಾಣಿ ಪಕ್ಷಿಗಳನ್ನು ಕೂಡ ಅವು ಮರೆಯೋದಿಲ್ಲ.
ವಲಸೆ ಸಮಯದಲ್ಲಿ ಪಕ್ಷಿಗಳ ಚಲನವಲನವನ್ನು ಪರೀಕ್ಷೆ ಮಾಡೋಕೆ ಅಂತ ಒಂದು ಜಾತಿಯ ವಲಸೆ ಹೋಗೋ ಗುಬ್ಬಿ ಮೇಲೆ ಒಂದು ಪ್ರಯೋಗವನ್ನು ಮಾಡಲಾಗುತ್ತೆ. ಆ ಗುಬ್ಬಿಗಳು ವಾಷಿಂಗ್ಟನ್ ಮತ್ತು ಸದರ್ನ್ ಕ್ಯಾಲಿಫೋರ್ನಿಯಾಕ್ಕೆ ವಲಸೆ ಹೋಗ್ತಾ ಇದ್ವು. ಅವುಗಳಲ್ಲಿ ಕೆಲವನ್ನು ಹಿಡಿದು ವಿಮಾನದಲ್ಲಿ ತಂದು ಮಾರ್ಗ ಮಧ್ಯದಲ್ಲಿ ಬಿಡಲಾಗುತ್ತೆ. ಆ ಗುಬ್ಬಿಗಳು ಏನೂ ಆಗದೇ ಇರೋ ಹಾಗೆ ತಮ್ಮ ಪಯಣವನ್ನು ದಕ್ಷಿಣ ದಿಕ್ಕಿಗೆ ಮುಂದುವರಿಸ್ತವೆ. ಅವುಗಳನ್ನು ತಪ್ಪು ದಾರಿಯಲ್ಲಿ ಬಿಟ್ಟಾಗ ಕೂಡ ಅವುಗಳು ದಕ್ಷಿಣಕ್ಕೆ ಹಾರೋಕೆ ಶುರು ಮಾಡಿದ್ವು. ಅವುಗಳ ದೇಹದಲ್ಲಿ ಇರುವ ಇಂಟರ್ನಲ್ ಕ್ಲಾಕ್ ಸೂರ್ಯ ಎಲ್ಲಿದ್ದಾನೆ, ಈಗ ಸಮಯ ಎಷ್ಟು ಅನ್ನೋದನ್ನು ತಿಳಿಯಪಡಿಸುತ್ತೆ ಅನ್ನೋದು ಇದರಿಂದ ನಿರ್ಧಾರವಾಗುತ್ತೆ. ಹಿಂಡನ್ನು ಮುನ್ನಡೆಸುವ ಹಿರಿಯ ಅಥವಾ ಶಕ್ತಿಶಾಲಿ ಪಕ್ಷಿಗಳು ಗಂಟೆಗೆ 30 ಮೈಲಿನ ಹಾಗೆ ಹಾರ್ತವೆ. ಮುಂದಿರುವ ಹಕ್ಕಿಗಳು ತಿರುವು ಪಡೆಯುವಾಗ ಹೆಚ್ಚಿನ ಅಂದರೆ 20% ಹೆಚ್ಚಿನ ಶಕ್ತಿಯನ್ನು ಬಳಸ್ಕೊಳ್ಬೇಕಾಗುತ್ತೆ. ಹಿಂಬಾಲಿಸುವ ಹಕ್ಕಿಗಳು ಸೈಕಲ್ ಸವಾರನು ತಿರುವುಗಳನ್ನು ನಿರಾಯಾಸವಾಗಿ ತೆಗೆದುಕೊಳ್ಳುವ ಹಾಗೆ ಹಿರಿಯ ಹಕ್ಕಿಗಳ ಅನುಕರಣೆಯನ್ನು ಹೆಚ್ಚಿನ ಶಕ್ತಿಯ ವ್ಯಯವಿಲ್ಲದೆ ಮಾಡ್ತವೆ. ಹಗಲು ಪಯಣಿಸುವ ಹಕ್ಕಿಗಳು ರಾತ್ರಿಯ ವಿಶ್ರಾಮದಲ್ಲಿ ಪರಭಕ್ಷಕಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳೋಕೆ ರಾತ್ರಿ ಪೂರ್ಣವಾಗಿ ನಿದ್ರೆಯನ್ನು ಮಾಡದೆ ತಮ್ಮ ಅರ್ಧರ್ಧ ನಿದ್ರೆಯಲ್ಲೂ ಎಚ್ಚರವಾಗಿರ್ತವೆ. ಪರಭಕ್ಷಕಗಳ ಜೊತೆಗೆ ಮಾನವನ ಬೇಟೆಯಾಡುವ ಸಂಪ್ರದಾಯ ಕೂಡ ಅವುಗಳ ಜೀವಕ್ಕೆ ಕುತ್ತನ್ನು ತರುವಂಥದ್ದಾಗಿರುತ್ತೆ. ಕೆಳಮಟ್ಟದಲ್ಲಿ ಹಾರ್ತಾ ಇರಬೇಕಾದ್ರೆ ವಿಂಡ್ ಮಿಲ್ಲುಗಳಿಂದ ಹಿಂಡು ಚದುರಿ ಹೋಗುವ ಅಪಾಯ ಇರುತ್ತೆ. ಹೀಗೆ ಇಷ್ಟೆಲ್ಲ ಅಪಾಯಗಳಿದ್ದರೂ ಕೂಡ, ದೈಹಿಕವಾಗಿ ತ್ರಾಸದಾಯಕವಾಗಿದ್ದರೂ ಕೂಡ ಪಕ್ಷಿಗಳು ತಮ್ಮ ವಲಸೆ ಪ್ರಯಾಣವನ್ನು ಪ್ರತಿ ವರ್ಷ ನಡೆಸ್ತವೆ. ತಮಗೆ ಅತ್ಯಂತ ಅನುಕೂಲಕರವಾದ ಸ್ಥಳವನ್ನು ತಲುಪುವಲ್ಲಿ ಅವು ಯಾವತ್ತೂ ತಪ್ಪೋದಿಲ್ಲ. ತಮ್ಮ ಪಯಣದಲ್ಲಿ ಹಿಂಡಿನಿಂದ ಬೇರೆಯಾದ ಪಕ್ಷಿಗಳು ಬೇರೊಂದು ಗುಂಪನ್ನು ಸೇರಿ ತಮ್ಮ ಪಯಣವನ್ನು ಮುಂದುವರಿಸ್ತವೆ. ಹಿಂಡು ಹಿಂಡಾಗಿ ಹಾರೋದ್ರಿಂದ ಪಕ್ಷಿಗಳ ಶಕ್ತಿಯ ವೆಚ್ಚ ಕಡಿಮೆ ಆಗುತ್ತೆ. ಏಕಾಂಗಿಯಾಗಿ ಹಾರುವಾಗ ವ್ಯಯವಾಗುವ ಶಕ್ತಿಯ ಪ್ರಮಾಣ ಹೆಚ್ಚು. ಅವುಗಳ ಈ ಪಯಣದಲ್ಲಿ ಮರಳು, ಶಬ್ದಗಳು, ಗಂಧಗಳು, ಬೆಳಕು, ನೀರಿನ ರುಚಿ ಎಲ್ಲವೂ ಕೂಡ ದಾರಿ ತೋರುವ ಮಾರ್ಗಸೂಚಿಗಳಾಗಿರ್ತವೆ.
ನಮ್ಮ ಕರ್ನಾಟಕಕ್ಕೆ ಹಕ್ಕಿಗಳು ವಲಸೆ ಬರೋದಿಲ್ವೇ?
ಯಾಕೆ ಬರಲ್ಲ? ಮಂಡ್ಯ ಜಿಲ್ಲೆಯ ರಂಗನತಿಟ್ಟು, ಆದಿಚುಂಚನಗಿರಿಯ ನವಿಲುಧಾಮ, ಉತ್ತರ ಕನ್ನಡದ ಧಾರವಾಡ ಜಿಲ್ಲೆಯ ಅತ್ತಿವೇರಿ ಪಕ್ಷಿಧಾಮ, ಶಿವಮೊಗ್ಗ ಜಿಲ್ಲೆಯ ಗುಡವಿ ಪಕ್ಷಿಧಾಮ, ರಾಮದೇವರ ಬೆಟ್ಟ, ರಣಹದ್ದು ಅಭಯಾರಣ್ಯ ರಾಮನಗರ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆಯ ಮಂಡಗದ್ದೆ ಪಕ್ಷಿಧಾಮಗಳಲ್ಲಿ ನಾವು ಹಕ್ಕಿಗಳು ಎಲ್ಲಿಂದಲೋ ಹಾರಿ ಬಂದು ಆಶ್ರಯ ಪಡೋದನ್ನು ಕಾಣಬಹುದು. ಇನ್ನು ಪಕ್ಷಿ ಸಂರಕ್ಷಣಾ ಮೀಸಲಿನಲ್ಲಿ ಬಂಕಾಪುರ ನವಿಲು ಸಂರಕ್ಷಣಾ ಮೀಸಲು ಹಾವೇರಿ ಜಿಲ್ಲೆ, ಹಾರ್ನಬಿಲ್ ಸಂರಕ್ಷಣಾ ಮೀಸಲು ದಾಂಡೇಲಿ ಉತ್ತರ ಕನ್ನಡ ಜಿಲ್ಲೆ, ಮಾಗಡಿಕೆರೆ ಸಂರಕ್ಷಣಾ ಮೀಸಲು ಗದಗು ಜಿಲ್ಲೆ, ಅಂಕಸಮುದ್ರ ಸಂರಕ್ಷಣಾ ಮೀಸಲು ಹಗರಿಬೊಮ್ಮನಹಳ್ಳಿ ಬಳ್ಳಾರಿ ಜಿಲ್ಲೆ, ಹೀಗೆ ಅನೇಕ ಪಕ್ಷಿಧಾಮಗಳಿದ್ದಾವೆ. ಸೆಂಟ್ರಲ್ ಏಷ್ಯನ್ ಹೈವೇ ಮಾರ್ಗವಾಗಿ ಹಿಮಾಲಯ ದಾಟಿ ಬರುವ ಪಟ್ಟಿತಲೆ ಹೆಬ್ಬಾತುಗಳು ದಾವಣಗೆರೆ, ಹಾಸನ, ಮೈಸೂರು, ಬಾಗಲಕೋಟೆ ಹೀಗೆ ಹಲವು ಜಿಲ್ಲೆಗಳ ಆಕರ್ಷಣೀಯ ಕೇಂದ್ರ ಬಿಂದುಗಳಾಗಿವೆ. 9 ವಿವಿಧ ಪಕ್ಷಿ ಸಂಕುಲಗಳು Mongolia, Siberia, Tibet, China, Ladakh ಮುಖೇನ ಹಾರಿ ಇಲ್ಲಿ ಬಂದು 4 ತಿಂಗಳುಗಳ ಕಾಲ ಸಂತಸದಿಂದ ತಿಂದು ಉಂಡು ಮೊಟ್ಟೆ ಮರಿ ಅಂತ ಕಾಲ ಕಳೆದು ವಾಪಸ್ಸಾಗ್ತವೆ. Bald black tailed godwit, bar ಹೆಗ್ಗಡೀಸ್, ಪೈಮಿಂಗೋ ಹಕ್ಕಿಗಳು, ಹೆಬ್ಬಾತುಗಳು, ನಾರ್ವನ್ ಶೋವ್ಲರ್, ಗಾರ್ಗಾನಿ, ಮರಳು ಪೀಪಿ ಹಕ್ಕಿಗಳು ಈ ಸಮಯದಲ್ಲಿ ಕಾಣಸಿಗ್ತವೆ. ಅವುಗಳು ನವೆಂಬರ್ಗೆ ಇಲ್ಲಿಗೆ ಬಂದು ಜೂನ್ ಜುಲೈ ತಿಂಗಳಲ್ಲಿ ವಾಪಸ್ಸಾಗ್ತವೆ. ಹಾಸನದ ಸತ್ಯಮಂಗಲದ ಕೆರೆ, ಗೋರೂರಿನ ಹಿನ್ನೀರಿಗೆ ಸಾವಿರಾರು ಕಿಲೋಮೀಟರ್ ದೂರದಿಂದ ಪಿನ್ಸ್ಟ್ರಾಕ್, ಪಟ್ಟಿತಲೆಯ ಹೆಬ್ಬಾತು, jacana, graharal, snake birds, snake heron ಹೀಗೆ ಅನೇಕ ಜಾತಿಯ ಪಕ್ಷಿಗಳು ಬರ್ತಾ ಇದ್ವು.
ಎಲ್ಲ ಪಕ್ಷಿಗಳು ವಲಸೆ ಹೋಗ್ತಾವ?
ಹಾಗೇನಿಲ್ಲ, ಎಲ್ಲ ಪಕ್ಷಿಗಳು ವಲಸೆ ಹೋಗೋದಿಲ್ಲ. ಕೆಲವು ದೀರ್ಘಕಾಲಿಕ ವಲಸೆಗೆ ಮೊರೆ ಹೋದರೆ ಕೆಲವು ಅಲ್ಪಕಾಲಿಕ ವಲಸೆಗಳನ್ನು ನೆಚ್ಕೊಳ್ತವೆ. ಇನ್ನು ಕೆಲವು ಪಕ್ಷಿಗಳು ಇದ್ದಲ್ಲೇ ಇರ್ತವೆ. ಕೆಲವೊಮ್ಮೆ ವಲಸೆ ಹೋಗದ ಪಕ್ಷಿಗಳು ಆಹಾರದ ಕೊರತೆ ಇನ್ನಿತರ ಕಾರಣಗಳಿಂದ ವಲಸೆಗೆ ಹೋಗುವ ಸಂದರ್ಭಗಳನ್ನು ನಾವು ಕಾಣ್ತೇವೆ. ಸ್ನೋಯಿ ಔಲ್ ಇದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿದೆ. ಅವುಗಳು ಆಹಾರ ಸಿಗದಾಗ ಮಾತ್ರ ಒಂದೆಡೆಯಿಂದ ಇನ್ನೊಂದೆಡೆಗೆ ವಲಸೆ ಹೋಗ್ತವೆ. ಹೆಚ್ಚಿನ ಪಕ್ಷಿಗಳು ಹಾರುತ್ತಾ ವಲಸೆಯನ್ನು ಹೋಗ್ತವೆ. ಅಪರೂಪಕ್ಕೆ ಹಾರದೇ ವಲಸೆ ಹೋಗುವ ಪಕ್ಷಿಗಳ ನಿದರ್ಶನಗಳೂ ಉಂಟು. ಉದಾಹರಣೆಗೆ ಪೆಂಗ್ವಿನ್ನುಗಳು ಈಜುತ್ತಾ ಹಲವಾರು ಮೈಲಿಗಳ ವಲಸೆಯನ್ನು ಹೋಗ್ತವೆ. ಇನ್ನು ಕೆಲವು ಕಾಲು ನಡಿಗೆಯಲ್ಲೇ ವಲಸೆ ಕ್ರಮವನ್ನು ಕೈಗೊಳ್ತವೆ. ಒಟ್ಟಿನಲ್ಲಿ ಈ ವಲಸೆಯ ಪ್ರಕ್ರಿಯೆ ಬಹಳ ಕುತೂಹಲಕಾರಿಯಾದಂತಹ ಅದ್ಭುತವಾದಂತಹ ಸಂಗತಿಯಾಗಿದೆ ಮಕ್ಕಳೇ.
ಈಗಲೂ ಕೂಡ ಪಕ್ಷಿಗಳು ವಲಸೆ ಬರ್ತಾವ ಸರ್?
ಹಾರ್ತಾ ಇದ್ದರೆ ಭಾನು ತುಂಬುತ್ತಾ ಇದ್ದ, ಭೂಮಿಗಿಳಿದ್ರೆ ಭೂಮಿಯನ್ನೇ ಆವರಿಸ್ತಾ ಇದ್ದ ಪಕ್ಷಿಗಳ ಸಂಖ್ಯೆ ಈಗೀಗ ಕಡಿಮೆಯಾಗಿದೆ. ಕಲರವ ಮಾಡಿ ಮನವನ್ನು ತಣಿಸ್ತಾ ಇದ್ದ ವಲಸೆ ಹಕ್ಕಿಗಳ ವೈಭವ ಕಣ್ಮರೆಯಾಗ್ತಾ ಇದೆ. 16,000 ಬಾರ್ ಹೆಗ್ಗಡೀಸ್ ಕಾಣಿಸಿಕೊಳ್ಳುತ್ತಿದ್ದ ಮಾಗಡಿ ಲೇಕ್ನಲ್ಲಿ ಅವುಗಳ ಸಂಖ್ಯೆ ಈಗ 8,000ಕ್ಕೆ ಇಳಿದಿದೆ. ಪ್ರತಿ ಚಳಿಗಾಲದಲ್ಲಿ ಬರ್ತಾ ಇದ್ದ ಫ್ಲೆಮಿಂಗೋ ಹಕ್ಕಿಗಳು ಈಗೀಗ ಹೆಚ್ಚಾಗಿ ಕಂಡು ಬರ್ತಾ ಇಲ್ಲ. 15 ವರ್ಷಗಳ ಹಿಂದೆ 1.5 ಲಕ್ಷದಷ್ಟು ವಲಸೆ ಬರ್ತಾ ಇದ್ದ ಹಕ್ಕಿಗಳ ಸಂಖ್ಯೆ ಈಗ 30,000ಕ್ಕೆ ಇಳಿದಿದೆ. ರಂಗನತಿಟ್ಟು, ಕೊಕ್ರೆಬೆಳ್ಳೂರು ಪಕ್ಷಿಧಾಮಗಳಲ್ಲಿ ಈಗೀಗ ವಲಸೆ ಪಕ್ಷಿಗಳಿಗಿಂತ ಸ್ಥಳೀಯ ಪಕ್ಷಿಗಳೇ ಹೆಚ್ಚಾಗಿವೆ. ಜನಸಂಖ್ಯೆ ಹೆಚ್ಚಳದಿಂದ, ಪ್ರಕೃತಿಯ ವಿಕೋಪದಿಂದ, ನಗರಗಳ ಆಧುನೀಕರಣದಿಂದ ಸಾವಿರಾರು ಪಕ್ಷಿಗಳು ವರ್ಷ ವರ್ಷ ಸಾಯ್ತಾ ಇವೆ. 190 ಜಾತಿಯ ಪಕ್ಷಿ ಸಂಕುಲ ನಶಿಸಿ ಹೋಗಿವೆ. ಭಾರತದಲ್ಲಿ 120 ಜಾತಿಯ ಪಕ್ಷಿಗಳು ಈಗ ಕಣ್ಮರೆಯಾಗಿವೆ.
ಹೌದಾ? ಹೀಗೆ ಹಕ್ಕಿಗಳು ಸಾಯ್ತಾ ಇದ್ರೆ ಏನ್ ಗತಿ ಅಂತ?
ಹೌದು, ಇದೊಂದು ದುಃಖಕರವಾದ ಸಂಗತಿ. ಪರಿಸರಕ್ಕೆ ಹಕ್ಕಿಗಳ ಕೊಡುಗೆ ಅಪಾರವಾದದ್ದು. ಅವುಗಳು ಇಕೋಸಿಸ್ಟಮ್ ಅಂದರೆ ಪರಿಸರ ವ್ಯವಸ್ಥೆಯ ಸಂತುಲನ ಕಾರ್ಯಕ್ಕೆ ಬಹುಮುಖ್ಯ. ಇನ್ಸೆಕ್ಟ್ ಕಂಟ್ರೋಲ್, ಪಾಲಿನೇಷನ್, ಬೀಜಗಳ ಬಿತ್ತುವಿಕೆ ಇವುಗಳಲ್ಲಿ ಹಕ್ಕಿಗಳ ಪಾತ್ರ ಪ್ರಮುಖವಾಗಿದೆ. ಪಕ್ಷಿಗಳು ಇಲ್ಲದ ಜಗತ್ತು ಬೇರೆಯದೇ ಆಗಿರುತ್ತೆ. ಅದು ಅನೇಕ ದುರಾದೃಷ್ಟಕ್ಕೆ ಕಾರಣವಾಗುತ್ತೆ. ಈ ಪಕ್ಷಿ ಸಂಕುಲ ಉಳಿಸೋದಕ್ಕೆ, ಅವುಗಳ ವಲಸೆ ಪ್ರಕ್ರಿಯೆಯನ್ನು ಬೆಂಬಲಿಸೋದಕ್ಕೆ ನಾವು ಕ್ರಮ ತೆಗೆದುಕೊಳ್ಬೇಕು. ನಗರೀಕರಣ ಮಾಡುವಾಗ ಪಕ್ಷಿಗಳ ವಲಸೆಯನ್ನು ಗಮನದಲ್ಲಿಡಬೇಕು. ವಲಸೆ ಬಂದ ಹಕ್ಕಿಗಳಿಗೆ ಸೂಕ್ತ ವಾತಾವರಣಗಳನ್ನು ಕಲ್ಪಿಸಬೇಕು. ಕಾಡುಗಳನ್ನು ಬೆಳೆಸಬೇಕು. ಅವುಗಳಿಗೆ ಸೂಕ್ತವಾದ ಕೆರೆ, ಹಳ್ಳ, ಸರೋವರಗಳನ್ನು ರಕ್ಷಣೆ ಮಾಡಬೇಕು. ಬೇಸಿಗೆ ಕಾಲದಲ್ಲಿ ನಮ್ಮ ಕೈದೋಟಕ್ಕೆ ಬರುವ ಹಕ್ಕಿಗಳಿಗೆ ನೀರು, ಆಹಾರಗಳನ್ನು ಇಡಬೇಕು.
ಆಗ್ಲಿ ಸರ್, ಇನ್ಮೇಲೆ ನಾನು ಹಕ್ಕಿಗಳಿಗೆ ಆಹಾರ, ನೀರು ಇಡ್ತೀನಿ.
ಈ ದಿನ ನಮಗೆ ಬರ್ಡ್ ಮೈಗ್ರೇಷನ್ ಮತ್ತೆ ವಲಸೆ ಹಕ್ಕಿಗಳ ಬಗ್ಗೆ ತಿಳಿಸಿಕೊಟ್ರಿ. ನಿಮಗೆ ಧನ್ಯವಾದಗಳು.
ಹೀಗೆ bird migration ಬಗ್ಗೆ ಪೂರ್ಣ ಮಾಹಿತಿ ಪಡೆದ ಚಿತ್ತು ಚಿನ್ನು ತಮ್ಮ ಮನೆಗೆ ಮರಳಿದರು. ತಮ್ಮ ಮನೆ ಕೈದೋಟದಲ್ಲಿ ಚಿಲಿಪಿಲಿಗುಟ್ಟುತ್ತಿದ್ದ ಪಕ್ಷಿಗಳನ್ನು ಕಂಡಾಗ ಇವು ಕೂಡ ವಲಸೆ ಹಕ್ಕಿಗಳು ಇರಬಹುದೆಂದು ಸಂಭ್ರಮಿಸುತ್ತಿದ್ದರು.